ವೀಕ್ಷಕರೇ ನಮಸ್ಕಾರ. ಉತ್ತರ ಭಾರತದಲ್ಲಿ ಹರಿಯುವ ನದಿಗಳು, ವಿಶೇಷವಾಗಿ ಹಿಮಾಲಯದ ಪರ್ವತ ಶ್ರೇಣಿಯಿಂದ ಹುಟ್ಟುವ ನದಿಗಳನ್ನು ವಿವರವಾಗಿ ವಿವರಿಸಲಾಗಿದೆ. ಉತ್ತರ ಭಾರತದಲ್ಲಿ ಅನೇಕ ನದಿಗಳು ಹರಿಯುತ್ತವೆ. ಈ ನದಿಗಳ ಮೂಲವು ಹೆಚ್ಚಾಗಿ ಹಿಮಾಲಯ ಪರ್ವತ ಶ್ರೇಣಿಯಾಗಿದೆ. ಈ ನದಿಗಳು ಹಿಮಾಲಯದ ಹಿಮನದಿಗಳಿಂದ ಹುಟ್ಟಿಕೊಂಡಿವೆ. ಇವುಗಳಲ್ಲಿ ಮುಖ್ಯ ನದಿಗಳು ಸಿಂಧು ಮತ್ತು ಅದರ ಉಪನದಿಗಳು, ಗಂಗಾ, ಯಮುನಾ, ಬ್ರಹ್ಮಪುತ್ರ ಮತ್ತು ಅವುಗಳ ಉಪನದಿಗಳು. ಈ ನದಿಗಳು ಒಟ್ಟಾಗಿ ಉತ್ತರ ಭಾರತದ ನದಿ ವ್ಯವಸ್ಥೆಯನ್ನು ರೂಪಿಸುತ್ತವೆ. ಸಿಂಧು ಮತ್ತು ಗಂಗಾ ನದಿಗಳ ನಡುವೆ ಸುಮಾರು 277 ಮೀಟರ್ ಎತ್ತರದ ನೀರಿನ ವಿಭಜನಾ ರೇಖೆ ಇದೆ. ಸಿಂಧು ನದಿ ವ್ಯವಸ್ಥೆಯ ನದಿಗಳು. ಸಿಂಧು ನದಿ ವ್ಯವಸ್ಥೆಯು ಹಿಮಾಲಯದ ಪಶ್ಚಿಮ ಭಾಗದಿಂದ ಹುಟ್ಟುವ ನದಿಗಳನ್ನು ಒಳಗೊಂಡಿದೆ. ಇವುಗಳಲ್ಲಿ ಸಿಂಧು, ಝೇಲಂ, ಚೆನಾಬ್, ರಾವಿ, ಬಿಯಾಸ್, ಸಟ್ಲೇಜ್ ನದಿಗಳು ಸೇರಿವೆ. ಈ ಎಲ್ಲಾ ನದಿಗಳು ಅರಬ್ಬಿ ಸಮುದ್ರದಲ್ಲಿ ವಿಲೀನಗೊಳ್ಳುತ್ತವೆ. ಸಿಂಧು ನದಿ. ಸಿಂಧು ನದಿಯು ಸುಮಾರು 5080 ಮೀಟರ್ ಎತ್ತರದಲ್ಲಿ ಟಿಬೆಟ್ನ ಮಾನಸ ಸರೋವರ ಬಳಿಯ ಕೈಲಾಶ್ ಶ್ರೇಣಿಯಲ್ಲಿರುವ ಸಿಂಗಿ ಖಬಾಬ್ ಜಲಪಾತದಿಂದ ಹುಟ್ಟುತ್ತವೆ. ಕೇಂದ್ರಾಡಳಿತ ಪ್ರದೇಶವಾದ ಲಡಾಖ್ನಲ್ಲಿರುವ ದಾಮ್ ಚೋಕ್ ಎಂಬ ಸ್ಥಳದಿಂದ ಸಿಂಧೂ ನದಿಯು ಭಾರತವನ್ನು ಪ್ರವೇಶಿಸುತ್ತವೆ. ಸಿಂಧೂ ನದಿಯ ಒಟ್ಟು ಉದ್ದ 2880 ಕಿಲೋಮೀಟರ್ ಮತ್ತು ಒಳಚರಂಡಿ ಪ್ರದೇಶ 9.6 ಲಕ್ಷ ಚದರ ಕಿಲೋಮೀಟರ್ಗಳು. ಭಾರತದಲ್ಲಿ ಈ ನದಿಯು 1134 ಕಿಲೋಮೀಟರ್ ಉದ್ದದವರೆಗೆ ಹರಿಯುತ್ತದೆ. ಒಳಚರಂಡಿ ಪ್ರದೇಶವು ಸುಮಾರು 1,12,000 ಚದರ ಕಿಲೋಮೀಟರ್ ಆಗಿದೆ. ಸಿಂಧು ನದಿಯು ಲಡಾಖ್ನ ಗಿಲ್ಗಿಟ್ ಬೆಟ್ಟಗಳನ್ನು ದಾಟಿ ಪಾಕಿಸ್ತಾನವನ್ನು ಪ್ರವೇಶಿಸುತ್ತದೆ. ಪಾಕಿಸ್ತಾನ ನದಿಯ ಉದ್ದ ಸುಮಾರು 1610 ಕಿಲೋಮೀಟರ್ಗಳು. ಝೇಲಂ ನದಿ. ಈ ನದಿಯು ಸಿಂಧು ಒಳಚರಂಡಿ ವ್ಯವಸ್ಥೆಯ ಮುಖ್ಯ ನದಿಯಾಗಿದೆ. ಇದರ ಪ್ರಾಚೀನ ಹೆಸರು ವಿತಾಸ್ತಾ ನದಿ. ಝೇಲಂ ನದಿಯು ಕಾಶ್ಮೀರದ ಶೇಷ್ನಾಗ್ ಸರೋವರದಿಂದ ಹುಟ್ಟುತ್ತದೆ. ಇದು ಇಲ್ಲಿಂದ ಸುಮಾರು 115 ಕಿಲೋಮೀಟರ್ ಹರಿದು ಉಲಾರ್ ಸರೋವರವನ್ನು ಸೇರುತ್ತದೆ. ಈ ನದಿಯ ಒಟ್ಟು ಉದ್ದ ಸುಮಾರು 400 ಕಿಲೋಮೀಟರ್. ಒಳಚರಂಡಿ ಪ್ರದೇಶವು ಸುಮಾರು 28,490 ಚದರ ಕಿಲೋಮೀಟರ್ಗಳು. ಝೇಲಂ ನದಿಯು ಗ್ರೇಟ್ ಹಿಮಾಲಯ ಮತ್ತು ಪಿರ್ಪಾಂಜಲ್ ನದಿಯ ನಡುವೆ ಹರಿಯುತ್ತದೆ ಹಾಗೂ ಬಾರಾಮುಲ್ಲದಿಂದ ಸ್ವಲ್ಪ ದೂರದಲ್ಲಿ ಕಡಿದಾದ 2130 ಮೀಟರ್ ಆಳವಾದ ಕಣಿವೆಯನ್ನು ರೂಪಿಸುತ್ತದೆ. ಚೇನಾಬ್ ನದಿ. ಚೇನಾಬ್ ನದಿಯು ಸಿಂಧೂ ಒಳಚರಂಡಿ ವ್ಯವಸ್ಥೆಯ ಪ್ರಮುಖ ನದಿಯಾಗಿದೆ. ಚೇನಾಬ್ ನದಿಯು ಲಹೌಲ್ ಎಂಬ ಸ್ಥಳದಲ್ಲಿ ಬರ್ಲಾಚಾ ಪಾಸ್ನಿಂದ ಹುಟ್ಟುತ್ತದೆ. ಸುಮಾರು 4900 ಮೀಟರ್ ಎತ್ತರದಿಂದ ಚಂದ್ರ ಮತ್ತು ಭಾಗ ಎಂಬ ಎರಡು ನದಿಗಳು ಹೊರಹೊಮ್ಮುತ್ತವೆ. ಇದನ್ನು ಜಂಟಿಯಾಗಿ ಚಂದ್ರಭಾಗಾ ನದಿ ಎಂದು ಕರೆಯುತ್ತಾರೆ. ಈ ನದಿಗಳು ತಾಂಡಿಯಲ್ಲಿ ಸಂಧಿಸುತ್ತವೆ. ಭಾರತದಲ್ಲಿ ಈ ನದಿಯ ಉದ್ದ 1180 ಕಿಲೋಮೀಟರ್ಗಳು. ಒಳಚರಂಡಿ ಪ್ರದೇಶವು ಸುಮಾರು 26,755 ಚದರ ಕಿಲೋಮೀಟರ್ಗಳು. ವ್ಯಾಸ ನದಿ. ವ್ಯಾಸ ನದಿಯ ಮೂಲವು ರಾವಿ ನದಿಯ ಸಮೀಪದಲ್ಲಿರುವ ವ್ಯಾಸಕುಂಡದಲ್ಲಿದೆ. ಈ ನದಿಯು ಕೋಟಿಯ ಮೂಲಕ ಹರಿಯುತ್ತದೆ ಹಾಗೂ ಲಾರ್ಜಿಯಲ್ಲಿ ಹಾದು ಹೋಗುತ್ತದೆ. ದೌಲಾಧರ್ ಶ್ರೇಣಿಯನ್ನು ಕತ್ತರಿಸಿ ಹಿಮಾಲಯ ಪ್ರದೇಶದ ಕುಲು, ಮಂಡಿ, ಕಂಗ್ರಾ ಜಿಲ್ಲೆಗಳ ಮೂಲಕ ಹರಿಯುತ್ತದೆ ಹಾಗೂ ಕಪೂರ್ತಲಾ ಬಳಿ ಸಟ್ಲೇಜನ್ನು ಸೇರುತ್ತದೆ. ನದಿಯ ಒಟ್ಟು ಉದ್ದ 470 ಕಿಲೋಮೀಟರ್ಗಳು. ಒಳಚರಂಡಿ ಪ್ರದೇಶವು ಸುಮಾರು 25,900 ಚದರ್ ಕಿಲೋಮೀಟರ್ಗಳು. ರಾವಿ ನದಿ. ರಾವಿ ನದಿಯು ದೌಲಾಧರ್ ಶ್ರೇಣಿಯ ಉತ್ತರ ಭಾಗದಿಂದ ಹುಟ್ಟುತ್ತದೆ. ಇದು ಬಸೋಲಿ ಬಳಿಯ ಬಯಲು ಪ್ರದೇಶವನ್ನು ಪ್ರವೇಶಿಸುತ್ತದೆ. ಈ ನದಿಯ ಒಟ್ಟು ಉದ್ದ 725 ಕಿಲೋಮೀಟರ್ಗಳು. ಒಳಚರಂಡಿ ಪ್ರದೇಶ 5,957 ಚದರ್ ಕಿಲೋಮೀಟರ್ಗಳು. ಸಟ್ಲೇಜ್ ನದಿ. ಈ ನದಿಯ ಮೂಲವು ಕೈಲಾಸ ಪರ್ವತ ಶ್ರೇಣಿಯ ದಕ್ಷಿಣ ಇಳಿಜಾರಿನಲ್ಲಿರುವ ಮಾನಸ ಸರೋವರ ಬಳಿ ರಾಕಸ್ತಲ್ಲಾಗಿದೆ. ಸಟ್ಲೇಜ್ ನದಿ ಶಿಪ್ಕಿಯಲ್ಲಿ ಜಸ್ಕರ್ ಶ್ರೇಣಿಯನ್ನು ಹಾದು ಭಾರತವನ್ನು ಪ್ರವೇಶಿಸುತ್ತದೆ. ಸಿಪ್ತಿ ನದಿ ಹಿಮಾಚಲ ಪ್ರದೇಶದ ಖಾಬ್ ಸ್ಥಳದಲ್ಲಿ ಸಟ್ಲೇಜ್ ನದಿಯನ್ನು ಸೇರುತ್ತದೆ. ಶಿವಾಲಿಕ್ ಶ್ರೇಣಿಯನ್ನು ದಾಟುವ ರೋಪರ್ ಬಳಿ ಇದೆ. ಇಲ್ಲಿ ಭಾಕ್ರಾನಂಗಲ್ ಅಣೆಕಟ್ಟನ್ನು ಕಟ್ಟಲಾಗಿದೆ. ಇದು ಕಪೂರ್ತಲಾ ಬಳಿ ವ್ಯಾಸ ನದಿಯನ್ನು ಸೇರುತ್ತದೆ. ಸಟ್ಲೇಜ್ ನದಿಯು ಪಠಾಣ್ಕೋಟ್ ಬಳಿ ಸಿಂಧು ನದಿಯನ್ನು ಸೇರುತ್ತದೆ. ಸಟ್ಲೇಜ್ ನದಿಯ ಒಟ್ಟು ಉದ್ದ 1450 ಕಿಲೋಮೀಟರ್ಗಳು. ಭಾರತದಲ್ಲಿ ಸಟ್ಲೇಜ್ ನದಿಯ ಉದ್ದ ಸರಿಸುಮಾರು 1050 ಕಿಲೋಮೀಟರ್. ಒಳಚರಂಡಿ ಪ್ರದೇಶ 24,087 ಚದರ ಕಿಲೋಮೀಟರ್ಗಳು. ಗಂಗಾ ನದಿಗಳ ವ್ಯವಸ್ಥೆ. ಗಂಗಾ ಒಳಚರಂಡಿ ವ್ಯವಸ್ಥೆಯು ಹಿಮಾಲಯದಿಂದ ಹುಟ್ಟುವ ನದಿಗಳು ಮತ್ತು ಭಾರತದ ಪರ್ಯಾಯ ದ್ವೀಪದ ಎತ್ತರದ ಪ್ರದೇಶಗಳಲ್ಲಿ ಹರಿಯುವ ನದಿಗಳಿಂದ ರೂಪುಗೊಂಡಿವೆ. ಹಿಮಾಲಯದಿಂದ ಹುಟ್ಟುವ ನದಿಗಳೆಂದರೆ ಗಂಗಾ, ಯಮುನಾ, ರಾಮಗಂಗಾ, ಕಾಳಿ, ಕರ್ನಾಲಿ ಗಂಡಕ್, ಘಾಗ್ರಾ, ಕೋಸಿ ಇತ್ಯಾದಿ. ಭಾರತದ ಪರ್ಯಾಯ ದ್ವೀಪದ ಎತ್ತರದ ಪ್ರದೇಶದಲ್ಲಿ ಹರಿಯುವ ನದಿಗಳಲ್ಲಿ ಚಂಬಲ್, ಬೆಟ್ವಾ, ಟನ್ಸ್, ಕೇನ್ಸನ್ ಇತ್ಯಾದಿ ಸೇರಿವೆ. ಗಂಗಾ ನದಿ. ಗಂಗಾ ನದಿಯು ಹಿಂದೂ ಮಹಾಸಾಗರದ ದ್ವೀಪ ಸಮೂಹದಲ್ಲಿರುವ ಒಂದು ಪ್ರಮುಖ ನದಿಯಾಗಿದೆ. ಈ ನದಿಯು ತನ್ನ ಧಾರ್ಮಿಕ ಪ್ರಾಮುಖ್ಯತೆ, ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನು ಮತ್ತು ನೀರಿನ ಪೂರೈಕೆಗಾಗಿ ಎಲ್ಲ ಭಾರತೀಯರಿಗೆ ಮುಖ್ಯವಾಗಿದೆ. ಗಂಗಾ ನದಿಯನ್ನು ಭಾರತದಲ್ಲಿ ಮಾತಾ ಗಂಗಾ ಅಥವಾ ಗಂಗಾಜಿ ಎಂದು ಪೂಜಿಸಲಾಗುತ್ತದೆ ಹಾಗೂ ಭಾರತೀಯ ಧರ್ಮಕ್ಕೆ ಪವಿತ್ರವೆಂದು ಪರಿಗಣಿಸಲಾಗಿದೆ. ಗಂಗಾ ನದಿಯ ಮೂಲ ಇದು ಉತ್ತರಾಖಂಡದ ಉತ್ತರಕಾಶಿ ಜಿಲ್ಲೆಯ ಗಂಗೋತ್ರಿ ಹಿಮನದಿ ಬಳಿಯ ಗೋಮುಖದಲ್ಲಿದೆ. ಇದರ ಒಟ್ಟು ಉದ್ದ 2525 ಕಿಲೋಮೀಟರ್ಗಳು. ಒಳಚರಂಡಿ ಪ್ರದೇಶ 9.51 ಲಕ್ಷ ಚದರ ಕಿಲೋಮೀಟರ್ಗಳು. ಉತ್ತರ ಭಾರತ, ಅದರಲ್ಲೂ ಉತ್ತರ ಪ್ರದೇಶ, ಬಿಹಾರ, ಈ ನದಿ ಹರಿಯುವ ಬಂಗಾಳದ ಪ್ರದೇಶವು ಅತ್ಯಂತ ಫಲವತ್ತಾದ ಭೂಮಿಯಾಗಿದ್ದು ಇದು ಕೃಷಿಗೆ ಸೂಕ್ತವಾಗಿದೆ. ಈ ನದಿಯು ಹೂಗ್ಲಿ ಮತ್ತು ಮೇಘನಾ ನದಿಗಳ ನಡುವೆ ಇರುವ ಸುಂದರ್ಬನ್ ಎಂಬ ಪ್ರಪಂಚದ ಅತಿದೊಡ್ಡ ಡೆಲ್ಟಾವನ್ನು ರೂಪಿಸುತ್ತದೆ. ಭಾರತೀಯ ನಾಗರಿಕತೆಯ ಇತಿಹಾಸದಲ್ಲಿ ಗಂಗಾ ನದಿಯು ಪ್ರಮುಖ ಪಾತ್ರವನ್ನು ವಹಿಸಿದೆ. ಪ್ರಯಾಗ್ರಾಜ್, ವಾರಣಾಸಿ, ಹರಿದ್ವಾರ್, ಋಷಿಕೇಶ್ ಮತ್ತು ಪಾಟ್ನಾ ಸೇರಿದಂತೆ ಅನೇಕ ಪ್ರಾಚೀನ ಮತ್ತು ಪ್ರಮುಖ ನಗರಗಳು ಇದರ ಸುತ್ತಲೂ ನೆಲೆಗೊಂಡಿವೆ. ಯಮುನಾ ನದಿ. ಯಮುನಾ ನದಿಯು ಗಂಗಾ ನದಿಯ ಪ್ರಮುಖ ಉಪನದಿಯಾಗಿದೆ. ಯಮುನಾ ನದಿಯ ಉಗಮ ಸ್ಥಾನವು ಉತ್ತರಾಖಂಡ್ ರಾಜ್ಯದಲ್ಲಿರುವ ಯಮುನೋತ್ರಿ ಎಂಬ ಸ್ಥಳದಲ್ಲಿದೆ. ಇದರ ಒಟ್ಟು ಉದ್ದ ಸುಮಾರು 1384 ಕಿಲೋಮೀಟರ್. ಒಳಚರಂಡಿ ಪ್ರದೇಶವು 3.59 ಲಕ್ಷ ಚದರ ಕಿಲೋಮೀಟರ್ಗಳಾಗಿವೆ. ಯಮುನಾ ನದಿಯ ಪ್ರಮುಖ ನಗರಗಳಲ್ಲಿ ದೆಹಲಿ, ಆಗ್ರಾ, ಮಥುರಾ, ಬೃಂದಾವನ ಮತ್ತು ಅಲಿಗಢ್ ಸೇರಿವೆ. ಯಮುನಾ ನದಿಯು ಕೆಳಮಟ್ಟದ ಹಿಮಾಲಯ ಶ್ರೇಣಿಯನ್ನು ಕಡಿದು ಅತ್ಯಂತ ವೇಗವಾಗಿ ಹರಿಯುತ್ತದೆ ಹಾಗೂ ಪ್ರಯಾಗ್ರಾಜ್ನಲ್ಲಿ ಗಂಗಾ ನದಿಯನ್ನು ಸೇರುತ್ತದೆ. ಈ ನದಿಯ ಮುಖ್ಯ ಉಪನದಿಗಳೆಂದರೆ ಚಂಬಲ್, ಕಲಿಸಿಂದ್, ಇದು ಇಟಾವಾ ಬಳಿ ಯಮುನಾವನ್ನು ಸೇರುತ್ತದೆ. ಇದರ ಹೊರತಾಗಿ ಬೆಟ್ವಾ ನದಿ ಹಮೀಪುರ್ ಬಳಿ ಸೇರುತ್ತದೆ. ಕೇನ್ ನದಿಯು ಪ್ರಯಾಗ್ರಾಜ್ ಬಳಿ ಯಮುನಾವನ್ನು ಸೇರುತ್ತದೆ. ರಾಮಗಂಗಾ ನದಿ. ಈ ನದಿಯು ಮಧ್ಯ ಹಿಮಾಲಯದ ದಕ್ಷಿಣ ಪ್ರದೇಶದಲ್ಲಿ ನೈನಿತಾಲ್ ಬಳಿ ಹುಟ್ಟುತ್ತದೆ. ಈ ನದಿಯು ತನ್ನ ಮೊದಲ 144 ಕಿಲೋಮೀಟರ್ಗಳವರೆಗೆ ವೇಗವಾಗಿ ಚಲಿಸುತ್ತದೆ. ಕಲ್ಗಾರ್ ಬಳಿ ಇದು ಬಯಲು ಪ್ರದೇಶವನ್ನು ಪ್ರವೇಶಿಸುತ್ತದೆ ಹಾಗೂ ಅದರ ವೇಗ ಸ್ವಲ್ಪ ಕಡಿಮೆಯಾಗುತ್ತದೆ. ಈ ನದಿಯ ಒಟ್ಟು ಉದ್ದ 600 ಕಿಲೋಮೀಟರ್ಗಳು. ಒಳಚರಂಡಿ ಪ್ರದೇಶವು 32,800 ಚದರ ಕಿಲೋಮೀಟರ್ಗಳು. ಈ ನದಿಯು ಕನೋಜ್ ಬಳಿ ಗಂಗೆಯನ್ನು ಸೇರುತ್ತದೆ. ಖೋನ್, ಗಂಗನ್, ಅರಿಲ್, ಗರ್ರಾ ಇದರ ಉಪನದಿಗಳು. ಗೋಮತಿ ನದಿ. ಗೋಮತಿ ನದಿಯು ಉತ್ತರ ಪ್ರದೇಶದ ಫಿಲ್ವಿತ್ನಿಂದ 3 ಕಿಲೋಮೀಟರ್ ಪೂರ್ವಕ್ಕೆ 200 ಮೀಟರ್ ಎತ್ತರದಲ್ಲಿ ಹುಟ್ಟುತ್ತದೆ. ಈ ನದಿಯ ಒಟ್ಟು ಉದ್ದ 940 ಕಿಲೋಮೀಟರ್ಗಳು. ಒಳಚರಂಡಿ ಪ್ರದೇಶವು ಸುಮಾರು 30,437 ಚದರ ಕಿಲೋಮೀಟರ್ಗಳು. ಇದು ಗಾಜಿಪುರದ ಬಳಿ ಗಂಗೆಯನ್ನು ಸೇರುತ್ತದೆ. ಲಕ್ನೋ ಈ ನದಿಯ ದಡದಲ್ಲಿರುವ ಪ್ರಮುಖ ಮತ್ತು ಐತಿಹಾಸಿಕ ನಗರವಾಗಿದೆ. ಘಾಗ್ರಾ. ಘಾಗ್ರಾ ನದಿಯ ಮೂಲವು ಮಾನಸ ಸರೋವರದ ಸಮೀಪದಲ್ಲಿದೆ. ಈ ನದಿಯ ಒಟ್ಟು ಉದ್ದ 1180 ಕಿಲೋಮೀಟರ್ಗಳು. ಒಳಚರಂಡಿ ಪ್ರದೇಶವು ಸರಿಸುಮಾರು 1,27,000 ಚದರ ಕಿಲೋಮೀಟರ್ಗಳು. ವಿಶೇಷವೆಂದರೆ ಈ ನದಿಯ ಹರಿವಿನ 55% ನೇಪಾಳದಲ್ಲಿ ಮತ್ತು 45% ಭಾರತದಲ್ಲಿದೆ. ಈ ನದಿಯು ಬಿಹಾರದ ಛಪ್ರಾ ಬಳಿ ಗಂಗೆಯನ್ನು ಸೇರುತ್ತದೆ. ಇದರ ಉಪನದಿಗಳಲ್ಲಿ ಶಾರದಾ, ಚೌಕಾ, ಸರಯು, ರಾಪ್ತಿ ಮತ್ತು ಛೋಟಿ ಗಂಡಕ್ ಪ್ರಮುಖವಾಗಿವೆ. ಗಂಡಕ್ ನದಿ. ಈ ನದಿಯು ಟಿಬೇಟಿನಿಂದ ಸುಮಾರು 7620 ಮೀಟರ್ ಎತ್ತರದಲ್ಲಿ ಹುಟ್ಟುತ್ತದೆ. ಈ ನದಿಯ ಒಟ್ಟು ಉದ್ದ 425 ಕಿಲೋಮೀಟರ್ಗಳು. ಒಳಚರಂಡಿ ಪ್ರದೇಶ 45,800 ಚದರ ಕಿಲೋಮೀಟರ್ಗಳು. ಅದರಲ್ಲಿ 9,540 ಚದರ ಕಿಲೋಮೀಟರ್ ಭಾರತದಲ್ಲಿದೆ. ನೇಪಾಳದಲ್ಲಿ ಈ ನದಿಯನ್ನು ನಾರಾಯಣಿ ಮತ್ತು ಸಾಲಿಗ್ರಾಮಿ ಎಂದು ಕರೆಯಲಾಗುತ್ತದೆ. ಗಂಡಕ್ ನದಿಯು ಪಾಟ್ನಾದ ಬಳಿ ಗಂಗಾವನ್ನು ಸೇರುತ್ತದೆ. ಕೋಸಿ ನದಿ. ಕೋಸಿ ನದಿ ಅಥವಾ ಕೋಶಿ ನದಿಯು ನೇಪಾಳದ ಹಿಮಾಲಯದಲ್ಲಿ ಹುಟ್ಟುತ್ತದೆ ಹಾಗೂ ಭೀಮ್ನಗರದ ಮೂಲಕ ಬಿಹಾರವನ್ನು ಪ್ರವೇಶಿಸುತ್ತದೆ. ಈ ನದಿಯ ಒಟ್ಟು ಉದ್ದ ಸರಿಸುಮಾರು 729 ಕಿಲೋಮೀಟರ್ಗಳು. ಒಳಚರಂಡಿ ಪ್ರದೇಶವು ಸರಿಸುಮಾರು 86,900 ಚದರ ಕಿಲೋಮೀಟರ್ಗಳಾಗಿವೆ. ಈ ನದಿಯನ್ನು ಬಿಹಾರದ ದುಃಖ ನದಿ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಅದು ತನ್ನ ಪಥವನ್ನು ಮತ್ತೆ ಮತ್ತೆ ಬದಲಾಯಿಸುತ್ತಲೇ ಇರುತ್ತದೆ ಹಾಗೂ ಪ್ರತಿ ವರ್ಷ ಬಿಹಾರದಲ್ಲಿ ತೀವ್ರ ಪ್ರವಾಹವನ್ನು ಸೃಷ್ಟಿಸುತ್ತದೆ. ಇದು ಕುರ್ಸಿಲಾ ಬಳಿ ಗಂಗೆಯನ್ನು ಸೇರುತ್ತದೆ. ಚಂಬಲ್ ನದಿ. ಈ ನದಿಯ ಮೂಲವು ಮಧ್ಯಪ್ರದೇಶದ ಜನಾರ್ದನ್ ಬೆಟ್ಟದಲ್ಲಿದೆ. ಪೂರ್ವದ ಕಡೆಗೆ ಹರಿಯುವ ಇದು ಇಟಾವಾ ಬಳಿ ಯಮುನಾವನ್ನು ಸೇರುತ್ತದೆ. ಚಂಬಲ್ ನದಿಯ ಒಟ್ಟು ಉದ್ದ 965 ಕಿಲೋಮೀಟರ್ಗಳು. ಈ ನದಿಯ ಮುಖ್ಯ ಉಪನದಿಗಳು ಕಲಿಸಿಂಧು, ಸಿಪ್ತಾ, ಪಾರ್ವತಿ ಮತ್ತು ಬನಾಸ್. ಈ ನದಿಯು 18 ಮೀಟರ್ ಎತ್ತರದ ಚುಲಿಯಾ ಜಲಪಾತವನ್ನು ಕೋಟಾ ವಿಭಾಗದ ಬೈನ್ಸ್ ರೋಡ್ಗಢ್ ಬಳಿ ರೂಪಿಸುತ್ತದೆ. ಚಂಬಲ್ ನದಿಯಲ್ಲಿರುವ ಸೆವೆತದಿಂದಾಗಿ ಆಳವಾದ ಕಂದರಗಳು ರೂಪುಗೊಂಡಿವೆ. ಅವುಗಳು ಒಂದು ಕಾಲದಲ್ಲಿ ಡಕಾಯಿತ್ಗಳಿಗೆ ಆಶ್ರಯವಾಗಿದ್ದವು. ಬೆಟ್ವಾ ನದಿ. ಬೆಟ್ವಾ ನದಿಯು ಮಧ್ಯಪ್ರದೇಶದ ಭೋಪಾಲ್ನ ನೈಋತ್ಯದಿಂದ ಹುಟ್ಟುತ್ತದೆ ಹಾಗೂ ಈಶಾನ್ಯ ದಿಕ್ಕಿನಲ್ಲಿ ಹರಿಯುತ್ತದೆ. ಈ ನದಿಯ ಒಟ್ಟು ಉದ್ದ 480 ಕಿಲೋಮೀಟರ್ಗಳು. ಈ ನದಿಯು ಹಮೀರ್ಪುರದ ಬಳಿ ಯಮುನಾವನ್ನು ಸೇರುತ್ತದೆ. ಸಾಂಚಿ, ವಿದಿಶಾ ಇತ್ಯಾದಿ ಐತಿಹಾಸಿಕವಾಗಿ ಮಹತ್ವದ ನಗರಗಳು ಇದರ ದಂಡೆಯಲ್ಲಿವೆ. ಕೇನ್ ಅಥವಾ ಕರ್ಣಾವತಿ ನದಿ. ಕೇನ್ ನದಿಯು ಭಾರತದ ಮಧ್ಯಪ್ರದೇಶ ಮತ್ತು ಉತ್ತರ ಪ್ರದೇಶ ರಾಜ್ಯಗಳ ಬುಂದೇಲ್ಖಂಡ್ ಪ್ರದೇಶದಲ್ಲಿ ಹರಿಯುವ ನದಿಯಾಗಿದೆ. ಈ ನದಿಯ ಉದ್ದ 427 ಕಿಲೋಮೀಟರ್ಗಳು. ಇದು ಯಮುನಾ ನದಿಯ ಉಪನದಿಯಾಗಿದೆ. ಕೇನ್ ನದಿಯು ಮಧ್ಯಪ್ರದೇಶದ ಕಟ್ನಿ ಜಿಲ್ಲೆಯ ವಿಂಧ್ಯಾಚಲದ ಕೈಮೂರ್ ಪರ್ವತ ಶ್ರೇಣಿಯಲ್ಲಿ ಹುಟ್ಟುತ್ತದೆ ಹಾಗೂ ಅನೇಕ ತೊರೆಗಳು ಪನ್ನಾದಲ್ಲಿ ಸೇರುತ್ತವೆ ಮತ್ತು ಅಂತಿಮವಾಗಿ ಯಮುನಾದೊಂದಿಗೆ ಅದರ ಸಂಗಮವು ಉತ್ತರ ಪ್ರದೇಶದ ಬಂದಾ ಜಿಲ್ಲೆಯಲ್ಲಿ ಸಂಭವಿಸುತ್ತದೆ.
ಮಗ ಅಥವಾ ಗೋಲ್ಡನ್ river. ಗೋಲ್ಡನ್ river ನದಿಯು ಮಧ್ಯಪ್ರದೇಶದ ಅಮರ್ಕಂಟಕ್ ಬೆಟ್ಟಗಳಿಂದ ಹುಟ್ಟುತ್ತದೆ. ಗೋಲ್ಡನ್ ರಿವರ್ನ ಒಟ್ಟು ಉದ್ದ 780 ಕಿಲೋಮೀಟರ್ಗಳು. ಈ ನದಿಯು ವಿಂಧ್ಯ ಪರ್ವತ ಶ್ರೇಣಿಯನ್ನು ದಾಟುವಾಗ ಅನೇಕ ಜಲಪಾತಗಳನ್ನು ರೂಪಿಸುತ್ತವೆ. ಈ ನದಿಯ ಮುಖ್ಯ ಉಪನದಿಗಳು ಬನಾಸ್, ಗೋಪಾದ್, ರಿಹಾಂಡ್, ಕುನ್ಹಾದ್ ಇತ್ಯಾದಿ. ಮಳೆಗಾಲದಲ್ಲಿ ಈ ನದಿ ಭೀಕರ ಸ್ವರೂಪವನ್ನು ಪಡೆಯುತ್ತದೆ ಎಂದು ಹೇಳಬಹುದು. ಈ ನದಿಯು ದೀನಾಪುರದಿಂದ ಗಂಗಾವನ್ನು ಸೇರುತ್ತದೆ. ಟನ್ ನದಿ. ಟನ್ ನದಿಯನ್ನು ತಮ್ಸಾ ಎಂಬ ಹೆಸರಿನಿಂದಲೂ ಕರೆಯಲಾಗುತ್ತದೆ. ಈ ನದಿಯು ಕೈಮೂರ್ ಬೆಟ್ಟಗಳ ಮೈಹಾರ್ ಬಳಿಯ ತಮ್ಸ್ಕುಂಡನಿಂದ ಹುಟ್ಟುತ್ತದೆ. ಈ ನದಿಯ ಉದ್ದ 265 ಕಿಲೋಮೀಟರ್ಗಳು. ಈ ನದಿಯು ಅನೇಕ ಜಲಪಾತಗಳನ್ನು ರೂಪಿಸುತ್ತದೆ. ಅದರಲ್ಲಿ ಬಿಹಾರದ ಜಲಪಾತವು ಅತ್ಯಂತ ಪ್ರಸಿದ್ಧವಾಗಿದೆ. ಇದರ ಎತ್ತರ 110 ಮೀಟರ್ಗಳು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.